ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ತುಂಬಾ ಖುಷಿ ಆಗ್ತಿದೆ, ತುಂಬಾ ಟೈಮ್ ಆದ್ಮೇಲೆ ಎಲ್ರನ್ನೂ ಮೀಟ್ ಮಾಡ್ತಾ ಇದ್ದೀನಿ. LoveYouMuddu ಇಡೀ ತಂಡಕ್ಕೆ ನನ್ನ ಬೆಸ್ಟ್ ಬೆಸ್ಟ್ ವಿಶಸ್. ನೀವ್ ಹೇಳ್ದಾಗೆ ನಾನು ಇಲ್ಲಿ ಬರೋದಕ್ಕೆ ಮುಖ್ಯ ಕಾರಣ ನಮ್ಮ Kumaar ಸರ್. ನನ್ನ ಇಡೀ ಚಿತ್ರರಂಗಕ್ಕೆ ಇಂಟ್ರೊಡ್ಯೂಸ್ ಮಾಡಿದಂತ ಡೈರೆಕ್ಟರ್ ಅವರು, ನನ್ನ ಡೆಬ್ಯೂ ಡೈರೆಕ್ಟರ್. ಕೆಮಿಸ್ಟ್ರಿ ಆಫ್ ಕರಿಯಪ್ಪ ತುಂಬಾ ಹೆಸರು ತಂದ್ಕೊಡ್ತು ನಮ್ಗೆಲ್ಲರಿಗೂ ಕೂಡ. ತುಂಬಾ ಪೊಟೆನ್ಷಿಯಲ್ ಇರುವಂತ ನಿರ್ದೇಶಕರು. ಅವ್ರ ಬರವಣಿಗೆ ನಂಗೆ ತುಂಬಾ ಇಷ್ಟ ಆಗುತ್ತೆ. ಅವ್ರದ್ದೊಂದು ಯುನೀಕ್ ಸ್ಟೈಲ್ ಇದೆ, ತುಂಬಾ ರಿಯಲಿಸ್ಟಿಕ್ ಆಗಿ ಸಿನಿಮಾನ ಕಥೆನ ಹೇಳ್ತಾರೆ. ಅದನ್ನ ನೀವೆಲ್ಲರೂ ಕೆಮಿಸ್ಟ್ರಿ ಆಫ್ ಕರಿಯಪ್ಪನಲ್ಲಿ ನೋಡಿ ಇಷ್ಟಪಟ್ಟಿದ್ದೀರಾ. I am sure trailer ನೋಡಿದಾಗ ಕೂಡ ಅದೇ ತರ ಅನ್ಸ್ತು ಸರ್, ತುಂಬಾ ಪ್ರಾಮಿಸಿಂಗ್ ಆಗಿದೆ. ಕೆಮಿಸ್ಟ್ರಿ ಆಫ್ ಕರಿಯಪ್ಪ ನಿಮ್ಗೆ ಎಷ್ಟು ಸಕ್ಸಸ್ ಕೊಟ್ಟಿತ್ತು, ಅದ್ರ ಹತ್ತರಷ್ಟು ನೂರಷ್ಟು ಸಕ್ಸಸ್ LoveYouMuddu ಕೊಡ್ಲಿ ಅಂತ ನಾನು ವಿಶ್ ಮಾಡ್ತೇನೆ. ಅಂಡ್ Siddu ಅವರೇ, ಅಫ್ಕೋರ್ಸ್ Kumaar ಸರ್ ಹೇಳ್ತಾ ಇರ್ತಾರೆ ತುಂಬಾ ಡೆಡಿಕೇಶನ್ ಇಟ್ಟು ವರ್ಕ್ ಮಾಡಿದೀರಾ ಅಂತ. ಅಂಡ್ ಟ್ರೇಲರ್ ಅಲ್ಲಿ ನೋಡಿದಾಗ ಅಫ್ಕೋರ್ಸ್ ಗೊತ್ತಿತ್ತು ನಮ್ಗೆ ರಿಯಲ್ ಆಗಿ ನೀವು ಮುಡಿ ಕೊಡ್ಬೇಕಾಗಿತ್ತು ಅಂತಲ್ಲ. ಸೊ ನಿಮ್ಮ ಡೆಡಿಕೇಶನ್ಗೆ ತಕ್ಕ ಹಾಗೆ ಸಕ್ಸಸ್ ಸಿಗ್ಲಿ ನಿಮ್ಗೆ ಅಂತ ನಾನು ವಿಶ್ ಮಾಡ್ತೀನಿ. My best wishes you. And Reshmaa, ನಿಮ್ಗೂ ಕೂಡ my best wishes. First ಸಿನಿಮಾಗೆನೆ ಏನಂತಾರೆ ಪರ್ಫಾರ್ಮೆನ್ಸ್ ಮಾಡೋ ತರ, ಪ್ರೂವ್ ಮಾಡ್ಕೊಳ್ಳೋ ತರ ಕ್ಯಾರೆಕ್ಟರ್ ಸಿಗೋದು ತುಂಬಾ ಕಷ್ಟ. I'm sure ನಿಮ್ಗೆ ಇದ್ರಲ್ಲಿ ಸಿಕ್ಕಿದೆ. ಅಂಡ್ I'm looking forward ನಿಮ್ಮ ಪರ್ಫಾರ್ಮೆನ್ಸ್ಗೆ ಕೂಡ. ಇಡೀ ತಂಡಕ್ಕೆ my best wishes. Anirudh ಅವರೇ ಅಂಡ್ ನರಸಿಂಹಮೂರ್ತಿ ಸರ್, ನಿಮ್ಗೂ ಕೂಡ ಆಲ್ the very best. ಇದೇ ನವೆಂಬರ್ 7 ರಿಲೀಸ್ ಆಗ್ತಾ ಇದೆ ಸಿನಿಮಾ. ನಿಮ್ಗೆಲ್ಲರ ಪ್ರೀತಿ LoveYouMuddu ಮೇಲೆ ಇರಲಿ ಅಂತ ನಾನು ಕೇಳ್ಕೊತೀನಿ.
Sanjana ma'am, thank you so much for coming. And ಎಲ್ಲ ಬಂದು ಎಲ್ಲ VVIPsಗೆ thank you. First of all ನಾನು ನಮ್ಮ Kumaar ಅಣ್ಣಗೆ thank you ಹೇಳ್ತೀನಿ ಅಣ್ಣ. ಯಾಕಂದರೆ ನಾನು ಕೆಮಿಸ್ಟ್ರಿ ಕರಿಯಪ್ಪ ನಂತರ ನಾನು ನಿಮ್ಮ ಜೊತೆ ಕೆಲಸ ಮಾಡಬೇಕಿತ್ತು, ಬಟ್ ಆಗಲಿಲ್ಲ. But thank you so much. ನಮ್ಮ ಚೇತುಗೆ thank you ಹೇಳಬೇಕು. ಚೇತು ಸಿನಿಮಾ ಜೊತೆ ಮಾಡಿದಾಗ ನಿಮ್ಮ ಪರಿಚಯ ಆದ್ರಿ, ಆ ಸಿನಿಮಾ ನೋಡಿಬಿಟ್ಟು ನೀವು ನನಗೆ ಚಾನ್ಸ್ ಕೊಟ್ಟಿರೋಕ್ಕೆ thank you so much ಅಣ್ಣ. ಆ್ಯಂಡ್ ನಂತರ ನಮ್ಮ ಪ್ರೊಡ್ಯೂಸರ್ಗೆ thank you so much sir. ನಾನು ಏನೇ ಎಕ್ವಿಪ್ಮೆಂಟ್ ಕೇಳಿದ್ರು, ಏನೇ ಹೇಳಿದ್ರು ನಾನು ಯಾವುದೂ ಕಾಂಪ್ರಮೈಸ್ ಮಾಡೋಕ್ಕೆ ಇಲ್ಲದೆ ಎಲ್ಲ ಫೆಸಿಲಿಟೀಸು ಕೊಟ್ಟಿರೋಕ್ಕೆ thank you. ನಮ್ಮ ಹುಡುಗರು ನಾನು ಆಲ್ಮೋಸ್ಟ್ ಒಂದು 40 ಮೆಂಬರ್ಸ್ ನಿಮ್ಮ ಊಟ ತಿಂದಿದ್ದಾರೆ sir. Thank you so much. ಅದಕ್ಕೆ ತುಂಬ ಖುಷಿ ಪಡ್ತೀನಿ. ನಂತರ Siddu, this is my second movie with you bhaiya. ಬೆಳಿತೀರಾ, you gonna be a star bhaiya. I want to work. ನಾನು ಅದೊಂದಂತೂ ದೇವ್ರ ಕೇಳಿ ಕೇಳ್ಕೊಡ್ತೀನಿ. ಯಾಕಂದರೆ ಅವ್ರನ್ನ ನಾನು ತುಂಬ ಹತ್ರದಿಂದ ನೋಡಿದ್ದೀನಿ. ಅವ್ರ ಡೆಡಿಕೇಶನ್ ಏನು ಈ ಸಿನಿಮಾಗೋಸ್ಕರ ಅನ್ನೋದು ನಾನು ತುಂಬ ಇಷ್ಟು ಖುಷಿ ಪಟ್ಟಿದ್ದೀನಿ. And Reshmaa ma'am, thank you so much. ತುಂಬ ಚೆನ್ನಾಗಿತ್ತು ನೀವು ವರ್ಕ್ ಮಾಡಿರೋಕ್ಕೆ. Overall all the team members, ಯಾರು ಆ್ಯಕ್ಟರ್ಸ್ ಇದ್ದಾರೆ, ಯಾರು ಟೆಕ್ನಿಷಿಯನ್ ಡಿಪಾರ್ಟ್ಮೆಂಟ್, ನನ್ನ ಕ್ಯಾಮ್ರಾ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ನನ್ನ ಡ್ರೋನ್ ಎಲ್ಲ ಪ್ರತಿಯೊಬ್ಬರಿಗೂ thank you so much. ತುಂಬ ಒಳ್ಳೆ ಸಿನಿಮಾ ಮಾಡಿದ್ದೀವಿ. ಆಮೇಲೆ ನಮ್ಮ ಬಾಸ್, ನಮ್ಮ ತಂದೆ, ಏನೇ ಇದ್ರೂ ಅವರೇ. ಸೊ ಇವತ್ತು ನಾನು ಏನು ತೆಗ್ದಿದ್ದೀನಿ ನಾನು ನಿಂದೆ ಹ್ಯಾಪಿ ಅಷ್ಟೇ, ಇನ್ನೆಂತ ಇಲ್ಲ. Thank you all, thank you.